ಹಾಯ್, ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ Yuvaraj Kannadiga. ಎಲ್ಲರಿಗೂ ಸ್ವಾಗತ, ಸುಸ್ವಾಗತ ಮತ್ತೆ ನನ್ನ ಚಾನಲ್ಗೆ. ನಾನಿವತ್ತು ನಮ್ಮ ಸಿದ್ಧಾರೂಢ ಸ್ವಾಮೀಜಿಯವರ ಒಂದು ಸನ್ನಿಧಾನದಲ್ಲಿದ್ದೇನೆ. ಅಂದರೆ ನಮ್ಮ ಸಿದ್ಧಾರೂಢ ಸ್ವಾಮಿಯ ಒಂದು ಮಠದಲ್ಲಿ ನಾನಿವಾಗಿದ್ದೇನೆ. ನಾನು ಇವತ್ತು ಸಿದ್ಧಾರೂಢ ಸ್ವಾಮಿಯವರ ಒಂದು ಸಂಕ್ಷಿಪ್ತ ಜೀವನ ಚರಿತ್ರೆಯನ್ನ ಹೇಳ್ಬೇಕಂತ ಅನಿಸಿತು. ಸೊ ನನ್ನ ಕೈಲಿ ಎಷ್ಟು ಸಾಧ್ಯ ಆಗುತ್ತೋ ಅಷ್ಟು ನಾನು ನಿಮಗೆ ತಿಳಿಸ್ಲಿಕ್ಕೆ ಪ್ರಯತ್ನ ಪಡ್ತೀನಿ ಸಂಕ್ಷಿಪ್ತವಾಗಿ. ನಮ್ಮ ಸಿದ್ಧಾರೂಢ ಅಜ್ಜನವರು ಮಾರ್ಚ್ ಇಪ್ಪತ್ತಾರು ಹದಿನೆಂಟುನೂರ ಮೂವತ್ತಾರರಂದು ಬೀದರ್ ಜಿಲ್ಲೆಯ ಚಳಕಾಪುರ ಎಂಬ ಗ್ರಾಮದಲ್ಲಿ ಅವರ ಜನನವಾಗುತ್ತದೆ. ತಂದೆ ಗುರುಶಾಂತಪ್ಪ, ತಾಯಿ ದೇವಮಲ್ಲಮ್ಮ. ಇವರ ಒಂದು ನಾವು ಜೀವನ ಚರಿತ್ರೆಯನ್ನು ನೋಡೋದಾದ್ರೆ, ಆ ಸದ್ಗುರು ಸಿದ್ಧಾರೂಢ ಮಹಾರಾಜರು ನಮ್ಮ ತಮ್ಮ ಅವರ ಜೀವನದುದ್ದಕ್ಕೂ ತಪಸ್ವಿ ಶೈಲಿಯಲ್ಲಿ ಬದುಕಿದವರು. ಹಿಂದೂ ಧರ್ಮದ ತ್ರಿಮೂರ್ತಿಗಳಲ್ಲಿ ಒಬ್ಬರಾದ ಶಿವನ ಅವತಾರವೆಂದು ಪರಿಗಣಿಸಲ್ಪಟ್ಟ ಸಿದ್ಧಾರೂಢ ಅಜ್ಜನವರು ಆರನೇ ವಯಸ್ಸಿನಲ್ಲಿ ತಮ್ಮ ಮನೆ ಮತ್ತು ಕುಟುಂಬ ಸಂಬಂಧಗಳನ್ನು ತ್ಯಜಿಸಿ ತಮ್ಮ ಸದ್ಗುರು ಅಥವಾ ಆಧ್ಯಾತ್ಮಿಕ ಗುರುವನ್ನು ಕಂಡುಕೊಳ್ಳುವ ಗುರಿಯನ್ನು ಹೊಂದಿದ್ದರು. ನಂತರ ಸಿದ್ಧಾರೂಢ ಅಜ್ಜನವರು ವಿದ್ಯಾರ್ಥಿಯಾಗಿ ಸಾಕ್ಷಾತ್ಕಾರಗೊಂಡು ಆತ್ಮಶ್ರೀ ಗಜದಂಡ ಸ್ವಾಮಿಗೆ ಶರಣಾದರು ಮತ್ತು ಅವರ ಆಶ್ರಮದಲ್ಲಿ ಸೇವೆಯನ್ನು ಸಹ ಸಲ್ಲಿಸಿದರು. ಶಿವದಾಸರ ಸಿದ್ಧಾರೂಢ ಚರಿತ್ರೆ ಪುಸ್ತಕದ ಪ್ರಕಾರ ಸಿದ್ಧಾರೂಢ ಅಜ್ಜನವರು ತಮ್ಮ ಗುರುಗಳಿಂದ ಆಶೀರ್ವದಿಸಲ್ಪಟ್ಟರು ಮಗು ಮತ್ತು ಅಗತ್ಯವಿರುವವರಿಗೆ ಸಹಾಯ ಮಾಡುವುದು, ಅಜ್ಞಾನವನ್ನು ಹೋಗಲಾಡಿಸುವುದು ಮತ್ತು ಬಯಸುವವರಿಗೆ ಆಧ್ಯಾತ್ಮಿಕ ಜ್ಞಾನೋದಯಕ್ಕೆ ಸರಿಯಾದ ಮಾರ್ಗವನ್ನು ಬಹಿರಂಗಪಡಿಸುವ ಉದ್ದೇಶದಿಂದ ತೀರ್ಥಯಾ ತೀರ್ಥಯಾತ್ರೆಯನ್ನು ಸಹ ಕೈಗೊಂಡರು. ಇನ್ನು ಮುಂದೆ ಸಿದ್ಧಾರೂಢರು ಕಾಶ್ಮೀರದಿಂದ ಕನ್ಯಾಕುಮಾರಿಯವರೆಗೆ ಪ್ರಯಾಣ ಬೆಳೆಸಿದರು. ಹುಬ್ಬಳ್ಳಿಯಲ್ಲಿ ನೆಲೆಸುವ ಮೊದಲು ಅವರು ಆಧ್ಯಾತ್ಮಿಕ ಅಭ್ಯಾಸದ ಅನುಕರಣೀಯ ಮಾನದಂಡಗಳನ್ನು ಅರಿತುಕೊಂಡು ಎಲ್ಲರಿಗೂ ಆಧ್ಯಾತ್ಮಿಕ ಜಾಗೃತಿ ಮತ್ತು ಕ್ರಮಬದ್ಧ ವಿಮೋಚನೆಗಾಗಿ ಸರಿಯಾದ ಬುದ್ಧಿವಂತಿಕೆಯನ್ನು ನೀಡಿದರು. ಅಲ್ಲಿ ಅವರು ಆಧ್ಯಾತ್ಮಿಕ ಜ್ಞಾನ ಮತ್ತು ಪರಿಶುದ್ಧ ಸಾಂತ್ವನಕ್ಕಾಗಿ ಬೇಗನೆ ಗುರುತಿಸಲ್ಪಟ್ಟರು. ಜನರು ನೆರೆಯ ರಾಜ್ಯಗಳಿಂದ ಅವರನ್ನು ಸಾಂತ್ವನ, ಆಸೆಗಳ ತೃಪ್ತಿ ಮತ್ತು ಆಧ್ಯಾತ್ಮಿಕ ಜ್ಞಾನೋದಯಕ್ಕಾಗಿ ಅವರ ಮೊರೆ ಹೋಗುತ್ತಿದ್ದರು.
ಇಲ್ಲಿ ನಮ್ಮ ಸಿದ್ಧಾರೂಢ ಮಠದಲ್ಲಿಯೇ ಒಂದು ಆ ಏನಂತಾರೆ ಅದನ್ನ ಗಾದೆಯನ್ನು ಸಹ ಬರೆದಲ ಬರೆಯಲಾಗಿದೆ, ಸಿದ್ಧಾರೂಢರ ಜೋಳಿಗೆ ಜಗಕ್ಕೆಲ್ಲ ಹೋಳಿಗೆ ಅಂತ ಹೇಳಿ. ಅಂದ್ರ ಇದು ಅವರ ಆಶ್ರಮದಲ್ಲಿ ಬಡಿಸುವ ಆಹಾರ ಮತ್ತು ಅದರಿಂದ ಸಂಭವಿಸುವ ಪವಾಡಗಳನ್ನು ಸೂಚಿಸುತ್ತದೆ. ನಿಮಗೆ ಇನ್ನ ಏನಾರ ಇದ್ರ ಬಗ್ಗೆ ಹೆಚ್ಚು ತಿಳ್ಕೊಬೇಕಪ್ಪ ಅಂತಂದ್ರೆ ಕಮೆಂಟ್ ಮೂಲಕ ಹೇಳ್ರಿ. ನಾ ಮತ್ತೆ ಇನ್ನ ಜಾಸ್ತಿ ಆ ಸಿದ್ಧಾರೂಢ ಅಜ್ಜರ ಬಗ್ಗೆ ಏನು ಹೇಳಕ್ ಇಷ್ಟಪಡ್ತೇನೆ. ಇನ್ನ ನಮ್ಮ ಸಿದ್ಧಾರೂಢ ಅಜ್ಜರ ಅಜ್ಜರಲ್ಲಿ ಒಬ್ಬ ಶಿಷ್ಯರಾದ ಶ್ರೀ ಗುರನ್ ಗುರುನಾಥರೂಢ ಆ ಅಜ್ಜನವರು ಸಹ ಅವರ ಶಿಷ್ಯ ಅವರ ಶಿಷ್ಯರು ಅವರ ಸಮಾಧಿಯು ಸಹ ನಮ್ಮ ಸಿದ್ಧಾರೂಢ ಸ್ವಾಮಿಗಳ ಸಮಾಧಿಯ ಪಕ್ಕದಲ್ಲೇ ಇಲ್ಲೇ ಇದೆ. ನೀವು ಈ ವಿಡಿಯೋದಲ್ಲಿ ಕಾಣಬಹುದು. ಹಾಗೂ ಸಿದ್ಧಾರೂಢ ಸ್ವಾಮಿಯವರು ಇನ್ನೂ ಹಲವಾರು ಶಿಷ್ಯರಿದ್ದರು. ಆ ಶಿವಪುತ್ರ ಅಪ್ಪಾಜಿ ಎಂಬ ಶಿಷ್ಯರು ಸಹ ಇದ್ದರು. ನಮ್ಮ ಸಿದ್ಧಾರೂಢನ ಅಜ್ಜನ ಭಕ್ತರಿಗೆ ಏನು ಕಮ್ಮಿನೇ ಇಲ್ಲ ಅನ್ಕೋಬಹುದು. ಯಾಕಪ್ಪ ಅಂತಂದ್ರೆ ಪ್ರತಿ ಸೋಮವಾರ ಜಾತ್ರೆ ತರ ಜನ ಇಲ್ಲಿ ಸೇರ್ತಾರ. ನಮ್ಮ ಸಿದ್ಧಾರೂಢ ಅಜ್ಜನ ಸೋಮವಾರ ಅಂತ ಅಲ್ಲ, ವಾರ ಪೂರ್ತಿ ಜನ ಇಲ್ಲಿರ್ತಾರ. ಆಮೇಲೆ ಎವ್ರಿ ಡೇ ಅಂದ್ರೆ ಪ್ರತಿ ದಿನಾನು ಇಲ್ಲಿ ಸಿದ್ಧಾರೂಢ ಅಜ್ಜನ ಪ್ರಸಾದ ಸಿಗುತ್ತದೆ. ಈ ಸಿದ್ಧಾರೂಢನ ಒಂದು ಪ್ರಸಾದ ಸೇವನೆ ಮಾಡೋದೇ ಒಂಥರ ಪುಣ್ಯ ಅಂತ ಹೇಳ್ಬೋದು. ಯಾಕಂತ ಅಂದ್ರೆ ಇಲ್ಲಿ ನಾನೇ ಲಿಟ್ರಲಿ ಹೇಳ್ಬೇಕಪ್ಪ ಅಂತಂದ್ರೆ ನನ್ನ ಮನ್ಸಿಗೆ ಎಷ್ಟು ಬೇಜಾರಾದಾಗ ಇಲ್ಲಿ ಬಂದು ಒಂದ್ ಅರ್ಧ ತಾಸು ನಮ್ಮ ಅಜ್ಜಗೆಲ್ಲ ನಮಸ್ಕಾರ ಮಾಡಿ ಅವ್ರೊಂದು ಆಶೀರ್ವಾದ ತಗೊಂಡು ಪ್ರಸಾದ ತಿಂದು ಮನೆಗೆ ಹೋದೆ ಅಂದ್ರೆ ಅದು ಒಂಥರ ನೆಮ್ಮದಿನೇ ಬೇರೆ. ಸೊ ಇಲ್ಲಿ ಹುಬ್ಳಿ ಹುಬ್ಳಿ ಜನರಿಗೆಲ್ಲ ಗೊತ್ತದ, ಇಲ್ಲಿ ಎಲ್ಲರಿಗೂ ಹೇಳಬೇಕಾಗಿಲ್ಲ ನಾನೇನು ಅಂತ ಹೇಳಿ. ಸೊ ನಾ ಮಾಡಿದ್ದು ಕಂಟೆಂಟ್ ನಿಮ್ಗೆ ಇಷ್ಟ ಆಯ್ತು ಅಂತ ಅನ್ಕೊಂತಿದ್ದೀನಿ. ಮತ್ತೆ ಇನ್ನ ಹೆಚ್ಚಿನ ವಿಡಿಯೋ ಮಾಡ್ಬೇಕು ಅಂತ ಅಂದ್ರೆ ಕಮೆಂಟ್ ಮಾಡಿ ನನಗೆ ತಿಳಿಸಿ. ನಾ ಮತ್ತೆ ಮಾಡಿ ನನ್ನ ಕೈಲಿ ಎಷ್ಟಾಗುತ್ತೋ ಅಷ್ಟು ಹೇಳಕ್ ಇಷ್ಟಪಡ್ತೀನಿ. ಎಲ್ರು ಈ ವಿಡಿಯೋನ ಒಂದು ಶೇರ್ ಮಾಡಿ ಮತ್ತೆ ಲೈಕ್ ಮಾಡಿ ಹಾಗೂ ನನ್ನ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ.